ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಈ ಹೈನುಗಾರಿಕೆ ಬಗ್ಗೆ ಕೆಲವೊಂದು ವಿಷಯಗಳನ್ನು ಹಿಂಡಿ ಕಡೆ ಗಮನ ಕೊಡ್ತೀನಿ ಅಂತ ಹೇಳಿದ್ದೆ. ನಾನು ಹಿಂಡಿ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ದೆ. ಹಿಂಡಿ ಬಗ್ಗೆ ನಮ್ಮ ಫ್ಯಾಕ್ಟ್ರಿಯಿಂದನೇ ಹಿಂಡಿ ಭಾಳಷ್ಟು ಕಡೆ ಹೋಗ್ತಾ ಇದೆ. ಕಡಿಮೆ ದರದಲ್ಲಿ ಹಾಗೂ ಅತಿ ಹೆಚ್ಚಿನ ದರದಲ್ಲೂ ಅಲ್ಲ, ಕಡಿಮೆ ದರದಲ್ಲಿ ಪೌಷ್ಟಿಕಾಂಶಯುಕ್ತ ಹಿಂಡಿಯನ್ನು ನಾವು ಕೊಡ್ತಾಯಿದ್ದೀವಿ. ಹಿಂಡಿ ಯಾವ ರೀತಿ ಕೊಡಬೇಕು ಅಂತಲೂ ನಾನು ಹೇಳಿದ್ದೀನಿ. ಬಹಳಷ್ಟು ಡೈರಿಗಳಿಗೆ ವಿಸಿಟ್ ಮಾಡಿದ್ದೀನಿ. ಆ ವಿಸಿಟ್ ಮಾಡಿರೋ ಡೈರಿಗಳು ನಾನು ಕೊಟ್ಟಿರೋ ಮಾಹಿತಿ ಯಾವ ರೀತಿ ಇದೆ ಅಂಥೇಳಿ ಅವರು ನಿಮಗೆ ಈ ವಿಡಿಯೋದಲ್ಲೇ ನಿಮಗೆ ತಿಳಿಸ್ತಾರೆ. ಈ ವಿಡಿಯೋನ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೈತರಾದವರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬಹಳಷ್ಟು ಪ್ರಯೋಜನ ಇದೆ. ಏಕೆ ಅಂತ ಹೇಳ್ತಾರೆ, ನಾನು ಈ ಹೈನುಗಾರಿಕೆಯಿಂದ ಭಾಳಷ್ಟು ಗಳಿಸಿದ್ದೇನೆ. ಆದಷ್ಟು ಜನ ಇದ್ರ ಬಗ್ಗೆ ತಿಳ್ಕೊಂಡು ಮಾಡೋದು ಒಳ್ಳೆಯದು. ಹಾಗೂ ಮಾಡಿದವರು ಯಾವುದೇ ಕಾರಣಕ್ಕೂ ಇದು ನಷ್ಟ ಅನುಭವಿಸೋದಿಲ್ಲ. ಕೆಲವೊಂದು ವಿಷಯಗಳನ್ನು ಇಲ್ಲಿ ಕೇಳಿ ಅರ್ಥ ಮಾಡಿ, ಯಾವುದೇ ಕಾರಣಕ್ಕೂ ಡೆಫಿನೆಟ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ಲಾಸ್ ಆಗೋಲ್ಲ ಅನ್ನೋದಕ್ಕೆ. ಯಾಕೆ ಲಾಸ್ ಆಗೋದಿಲ್ಲ ಅಂತ ಹೇಳಿದ್ರೆ, ಇಲ್ಲಿ ನಾವು ಹಸುಗಳನ್ನು ಖರೀದಿ ಮಾಡುವಾಗ ನಾವು ಏನು ನೋಡ್ತೀವಿ, ಹಸು ಹೇಗಿದೆ, ಎಷ್ಟಿದೆ, ಏನಿದೆ, ಎಷ್ಟು ಹಾಲು ಕೊಡ್ತಾಯಿದೆ ಅನ್ನೋದು ನೋಡ್ತೀವಿ. ಆದರೆ ಹಸುವನ್ನು ಪರೀಕ್ಷಿಸೋದು ಕೆಲವೊಂದು ವಿಧಾನಗಳಿದ್ದಾವೆ. ಹಸುವನ್ನು ತೊಗೊಳಕ್ಕೆ ಹೋಗಬೇಕಾದ್ರೆ ಮೊದಲಾಗಿ ತೊಟ್ಟು, 4 ತೊಟ್ಟು ಸರಿಸಮಾನವಾಗಿದೆ ಅಂತ ನೋಡ್ಕೊಳ್ಳಿ. 4 ತೊಟ್ಟು ಸರಿಸಮವಾಗಿದ್ದರೆ ಆಮೇಲೆ ಒಂದ್ಸಲಿ ಹಾಲು ತೆಗೆದು ನೋಡಿ. ಹಾಲು ತೆಗೆದು ನೋಡಿದಾಗ ಅದನ್ನು 4 ತೊಟ್ಟಲ್ಲೂ ಕ್ಲೀನಾಗಿ ಹಾಲು ಬರ್ತಾಯಿದೆ ಅಂತ ನೋಡಿ. ಆಮೇಲೆ ಮೊದಲನೇದಾಗಿ ಹಸು ತೊಗೊಳೋಬೇಕಾದ್ರೆ ಯಾರಿಂದ ತೊಗೊಳ್ತಿದ್ದೀವಿ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್. ನಮ್ಮಲ್ಲಿ ಹಸುಗಳು ತೊಗೊಳ್ತೀವಿ, ಆ ಹಸುಗಳು ಕೊಡ್ತೀವಲ್ಲ ನಾವು, ನಮ್ಮಲ್ಲಿ ಬಂದು ಹಸು ತೊಗೊಳ್ತಾರಲ್ಲ ಅವರಿಗೆ 100% ಇನ್ಶೂರೆನ್ಸಿಂದ ಹಿಡಿದು ಆ ಹಸುಗಳು ಏನಾದರೂ ಸಮಸ್ಯೆ ಆದರೆ ಆ ಹಸುನ ಮತ್ತೆ ನಾನು ರಿಪ್ಲೇಸ್ ಮಾಡ್ತೀನಿ. ರಿಪ್ಲೇಸ್ ಮಾಡಿ ಅವ್ರಿಗೆ ಯಾವುದೇ ಕಾರಣಕ್ಕೂ ರೈತರಿಗೆ ನಷ್ಟ ಆಗೋದು ಬಿಡಲ್ಲ. ಇದರಿಂದ ಭಾಳಷ್ಟು ಜನ ನಾವು ಹೋಗಿದ್ವಲ್ಲ, ನಮ್ಮ ರೈತ ಹಿಂಗೆ ತೊಗೊಂಬಂದಿದ್ದೀವಿ, 1 ಲಕ್ಷ ತೊಗೊಂಡಿವಿ, 2 ಲಕ್ಷಕ್ಕೆ ತೊಗೊಂಡಿದ್ದೀವಿ, ಹಿಂಗೆ ಆಗ್ಬಿಡ್ತು ನಮ್ಮ ಹಸು, ಏನೂ ಆಗಲ್ಲ. ಆಗಬೇಕು ಅಂದರೆ ಆದರೆ ಹಸು ನೀವು ಯಾರಿಂದ ತೊಗೊಳ್ತೀರಾ ಆ ಹಸುಗಿಂತನೂ ಆ ಹಸು ಕೊಟ್ಟವನ ಬಗ್ಗೆ ನಿಮಗೆ 100% ಕಾನ್ಫಿಡೆನ್ಸ್ ಇರಬೇಕು. ನೀವು ಇಲ್ಲಿ ತೊಗೊಂಡೋಗ್ತೀರಾ, ಕೆಲವೊಂದು ಮಾಹಿತಿ ಕೊರತೆಯಿಂದನೋ ಯಾರಾದರೂ ದಳ್ಳಾಳಿಗಳ ಕಾಟದಿಂದನೋ ಏನೋ ಒಂದು ಆಗ್ತೀರ. ಆದರೆ ನೀವು ಹಾಕಿರೋಂಥ ಹಣನ ಯಾವುದೇ ಕಾರಣಕ್ಕೂ ಆ ಹಣಕ್ಕೆ ಬೆಲೆ ಸಿಗಬೇಕು. ಬೆಲೆ ಸಿಗಬೇಕು ಅಂದರೆ ಏನು ಮಾಡಬೇಕು, ನನ್ನಲ್ಲಿ ತೊಗೊಳ್ಳಿ ಅಂತ ಹೇಳ್ತಾ ಇಲ್ಲ, ನನ್ನಲ್ಲಿ ನಾನು ವ್ಯಾಪಾರ ಏನು ಮಾಡ್ತಾಯಿಲ್ಲ, ಬಟ್ ಆದಷ್ಟು ರೈತರಿಗೆ ಒಳ್ಳೆ ಹಸು ಕೊಡಬೇಕು ಅನ್ನೋದು ನನ್ನ ಉದ್ದೇಶ. ಇಲ್ಲಿ ನಾನು ಕೆಲವೊಂದು ಡೈರಿ ಫಾರ್ಮಿಂಗ್ ಮಾಡಿದಾಗ ಕೆಲವೊಂದು ಸಮಸ್ಯೆಗಳು ಕಂಡು ಬಂದವು. ಆ ಸಮಸ್ಯೆಗಳು ಏನಿದ್ದು ಏನು ಅಂತೇಳಿ ಅದ್ರ ಬಗ್ಗೆ ನಾನು ಸ್ವಲ್ಪ ವಿಷಯ ತಿಳಿಸ್ಬೇಕು ಅಂತ ಪಟ್ಟೆ. ಅದಕ್ಕೆ ವಿಡಿಯೋನ ಪೂರ್ತಿ ನೋಡಿ. ಯಾಕಂದರೆ ಇಲ್ಲಿ ಈ ವಿಡಿಯೋದಲ್ಲಿ ಕೊನೆಯದಾಗಿ ನಾನು ಏನು ಮಾಡ್ತೀನಿ, ಆ ಹಸು ಬಗ್ಗೆ ಈ ಡೈರಿ ಫಾರ್ಮ್ ಮಾಡಿದವರು ಅವ್ರು ಏನಾಗ್ತಾಯಿದೆ, ಯಾವ ರೀತಿ ಹಸು ಕಟ್ಟಿದ್ದಾರೆ ಅನ್ನೋದು ನಾನು ಈ ವಿಡಿಯೋದಲ್ಲಿ ನಿಮಗೆ ಇಲ್ಲಿ ವಿಡಿಯೋ ನಿಮಗೆ ಶೇರ್ ಮಾಡ್ತೀನಿ. ಅದು ಇಲ್ಲಿ ನಾವು ಒಂದು ಹೈನುಗಾರಿಕೆ ಶುರು ಮಾಡಿದಾಗ ನಮ್ಮಲ್ಲಿ ಮೇನ್ ಬೇಕಾಗಿರೋ ಶೆಡ್ಡು. ಶೆಡ್ ಅತಿ ಕಡಿಮೆ ದರದಲ್ಲಿ ನಿಮಗೆ ಶೆಡ್ ಆಗಬೇಕು. ಅದು ಅನುಕೂಲ ನಾನು ಮಾಡಿಕೊಡ್ತೀನಿ. ಅತಿ ಕಡಿಮೆ ದರದಲ್ಲಿ ಶೆಡ್ ಆಗಬೇಕು ಹಾಗೂ ಅನುಕೂಲದಿಂದ ಕೂಡಿದಂಥ ಶೆಡ್ ಆಗಬೇಕು. ಆ ಶೆಡ್ಡಲ್ಲಿ ನಿಮಗೆ ಏನು ಆ ಹಸು ಯಾವ ರೀತಿ ಮೇಂಟೈನ್ ಮಾಡಬೇಕು, ಯಾವ ರೀತಿ ಇರಬೇಕು, ಯಾವ ರೀತಿ ಅದನ್ನು ನೋಡ್ಕೋಬೇಕು, ಯಾವ ರೀತಿ ಅದನ್ನು ಅದಕ್ಕೆ ಮೇವು ನೀರು ಯಾವ ರೀತಿ ಒದಗಿಸ್ಬೇಕು ಅನ್ನೋದಕ್ಕೆ ನೀವು ಏನಾದರೂ ಎಕ್ಸ್ಪೀರಿಯೆನ್ಸ್ ಇಲ್ಲ ಅಂದರೆ ನನ್ನ ನಂಬರ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನೀವು ನನಗೆ ಕಾಲ್ ಮಾಡಿ. ನಾನು ಆದಷ್ಟು ಎಲ್ಲ ಡೈರಿಗಳಿಗೂ ವಿಸಿಟ್ ಮಾಡ್ತಾಯಿದ್ದೀನಿ. ನಿನ್ನೆ ತರೀಕೆರೆ ಹೋಗಿದ್ದೆ, ತರೀಕೆರೆಯಿಂದ ಹೋಗಿ ಅರಸೀಕೆರೆ ಹೋದೆ, ಅರಸೀಕೆರೆಯಿಂದ ಹೊಳೆಹೊನ್ನೂರು ಹೋದೆ, ಹೊಳೆಹೊನ್ನೂರಲ್ಲಿ ಚನ್ನಗಿರಿ ಹೋಗಿ ಇಷ್ಟೆಲ್ಲ ಮಾಡಿದ್ವಿ. ಕೆಲವೊಬ್ಬರು ಅದು ಡೈರಿಯಲ್ಲಿ ನಡೆಸ್ತಿದ್ದಾರೆ, ಬಟ್ ಲಾಭಾಂಶ ಇದರಿಂದ ಕಾಣ್ತಾ ಇಲ್ಲ ಅಂತ ಕಂಡು ಬಂದಿದೆ. ಯಾಕಂದರೆ ತಂದಾಗ 10-15 ಲೀಟ್ರ್ ಕೊಡೋ ಹಸುಗಳು 5-6 ಲೀಟ್ರ್ ಬಂದಿದೆ ಅನ್ನೋದು ನನ್ನ ಗಮನಕ್ಕೆ ಬಂದಿದೆ. ಸೊ ಅದು ಯಾವುದೇ ಕಾರಣಕ್ಕೂ ನಿಮಗೆ ಹಸು ಹಾಲು ಕಡಿಮೆ ಬರಬಾರ್ದು. ಅದಕ್ಕೆ ಏನು ಬೇಕು ಎಲ್ಲ ಮೆಡಿಸಿನ್ಸು ಅದ್ರದ್ದೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಮಾಹಿತಿ ಕೊಡ್ತೀನಿ. ಇನ್ನೂ ಬೇಕಾದರೆ ನನ್ನ ನಂಬರಿಗೆ ಕಾಲ್ ಮಾಡಿ, ನನ್ನ ವಾಟ್ಸಪ್ ನಂಬರಿಗೆ ಕಾಲ್ ಮಾಡಿ, ಇಲ್ಲಾಂದರೆ ನನಗೆ ಡೈರೆಕ್ಟಾಗಿ ನನ್ನ ಯೂಟ್ಯೂಬ್ ಚಾನಲಿಗೆ ಬಂದು ನೀವು ಆ ಬಗ್ಗೆ ನೀವು ತಿಳ್ಕೊಳ್ಳಿ. ನೀವು ಎಷ್ಟೇ ದೂರ ಇರಲಿ, ನಾವು ಬರ್ತೀನಿ ಅಲ್ಲಿಗೆ ಬಂದು ನಮ್ಮಲ್ಲಿರೋಂಥ ಮಾಹಿತಿ ನಿಮಗೆ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ನೀವು ಇದರಿಂದ 100% ಲಾಭಾಂಶ ಕಾಣ್ತೀರಾ, ಯಾವುದೇ ಕಾರಣಕ್ಕೂ ನಷ್ಟ ಆಗಲ್ಲ. ನಷ್ಟ ಅನಿಸಿದ್ರೆ ನನ್ನ ಜವಾಬ್ದಾರಿ ಅಂತ ನಾನು ಹೇಳಿರ್ತೀನಿ. ನಾವು ಏನು ಹೇಳ್ತೀವಿ ಆ ಟೈಪ್ ಆ ಪ್ರಕಾರವಾಗಿ ಮಾಡಿ. ಯೂಟ್ಯೂಬ್ ಚಾನಲನ್ನು ನೋಡಿ ಡೈರಿ ಓಪನ್ ಮಾಡೋಕ್ಕೆ ಹೋಗಬೇಡಿ. ಯೂಟ್ಯೂಬಲ್ಲಿ ಭಾಳಷ್ಟು ಜನ ನೋಡಿ ಯೂಟ್ಯೂಬಲ್ಲಿ ಇರ್ತಾರೆ, ನಾನು 20 ಸಾಕಿದ್ದೀನಿ, 40 ಹಸು ಸಾಕಿದ್ದೀನಿ ಅಂತಾರೆ. ಇನ್ನೂ ಚಡ್ಡಿ ಮೇಲೆ ನಿಂತ್ಕೊಂಡಿರೋದು ನಾನು ನೋಡಿದ್ದೀನಿ. ರಾಜರಾಗಿ ಯಾವಾಗ ಬದುಕೋದು? ರಾಜನ ಥರ ಬದುಕೋಕ್ಕೆ ಕೆಲವೊಂದು ದಾರಿಗಳಿದ್ದಾವೆ, ಆ ರೀತಿ ಮಾಡಿ. ಸುಮ್ಮನೆ 40-50 ಹಸು ಕಟ್ಕೊಂಡು 20 ವರ್ಷ 30 ವರ್ಷದಿಂದ ಹಸು ಕಟ್ಕೊಂಡಿದ್ದಾರೆ, ಅದರಿಂದ ಒಂದು ರೂಪಾಯಿನೂ ಲಾಭಾಂಶ ಕಂಡಿಲ್ಲ. ಮತ್ತು ಯಾವ ರೀತಿ ಇದ್ದಾರೆ ಅದೇ ರೀತಿ ಇಲ್ಲಿ ತನಕನೂ ಅದೇ ಜೀವನ ಮಾಡ್ತಿದ್ದಾರೆ. ಆ ರೀತಿ ಆಗೋದು ಬೇಡ. ನಿಮಗೇನು ನೀವು ಕಟ್ಟಿ ಮಾಡಿರುವಂಥ ಡೈರಿಯಿಂದ ಪ್ರತಿ ತಿಂಗಳು ನಿಮಗೆ ಕನಿಷ್ಠ ಪಕ್ಷ 10 ಹಸು ಕಟ್ಟಿದರೆ 50ರಿಂದ 60ರಿಂದ 70 ಸಾವಿರ ರೂಪಾಯಿ ನಿಮಗೆ ಬರಬೇಕು. 20 ಹಸು ಕಟ್ಟಿದರೆ ಕನಿಷ್ಠ ಪಕ್ಷ 1.5 ಲಕ್ಷ ರೂಪಾಯಿ ನಿಮಗೆ ಅಲ್ಲಿ ಇನ್ಕಮ್ ಬರಬೇಕು. ಗೊಬ್ಬರದಿಂದನೋ ಹಾಲಿಂದನೋ ಬೇರೆ ಬೇರೆ ರೀತಿಯಿಂದ ನಿಮಗೆ ಇನ್ಕಮ್ ಬರಬೇಕು. ಆ ರೀತಿಯಾಗಿ ನಾನು ಕೆಲವೊಂದು ವಿಷಯಗಳಿದೆ ನಿಮ್ಮ ಶೇರ್ ಮಾಡ್ತೀನಿ. ಆದಷ್ಟು ನೀವು ನನ್ನ ನಂಬರಿಗೆ ಕಾಲ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಆಲ್ಮೋಸ್ಟು ನೀವು ವಾಟ್ಸಪ್ಪಿಗೆ ಬನ್ನಿ, ಇಲ್ಲಾಂದರೆ ಯೂಟ್ಯೂಬಿಗೆ ಬನ್ನಿ. ಅಲ್ಲಿ ನಿಮ್ಮ ಸಮಸ್ಯೆಗಳು 100% ನಾನು ಏನಿದೆ ಅದು ಮೆಡಿಸಿನ್ಸು ಏನು ಎಲ್ಲ ರೀತಿಯಿಂದ ನಾನು ಸೈಲೇಜ್, ನಮ್ಮಲ್ಲಿ ಸೈಲೇಜ್ ಲಭ್ಯ ಇದೆ, ಏನೇನು ಬೇಕು ನಿಮಗೆಲ್ಲ ರೀತಿಯ ಅನುಕೂಲ ನಾನು ಮಾಡಿಕೊಡ್ತೀನಿ. ಬಟ್ ಏನಪ್ಪ ಅಂದರೆ ನಿರ್ವಹಣೆ ಮಾಡ್ತೀನಿ ಅಂತ ಗ್ಯಾರಂಟಿ ಇರೋರು ನಿರ್ವಹಣೆ ಮಾಡಲಿಕ್ಕೆ ಪ್ರಯತ್ನ ಪಡಿ. ಹೈನುಗಾರಿಕೆಯಿಂದ ಭಾಳಷ್ಟು ಜನ ಲಾಭವನ್ನು ಗಳಿಸಿರೋರು ಇದ್ದಾರೆ, ನಷ್ಟವನ್ನು ಗಳಿಸಿರೋರು ಇದ್ದಾರೆ. ನಷ್ಟ ಯಾಕಾಗತ್ತೆ ಅಂದರೆ ನಾವು ಮಾಹಿತಿ ಕೊರತೆಯಿಂದ, ನಾಲೆಜ್ ಇದೆಯಲ್ಲ, ನಾಲೆಜ್ ಕಡೆಯಿಂದ ನಾವು ಮಾಹಿತಿ ಕಡೆಯಿಂದ ನಮಗೇನಾಗುತ್ತೆ, ಲಾಸ್ ಆಗುತ್ತೆ. ಲಾಸ್ ಆಗಲ್ಲ ಅನ್ನೋದಕ್ಕೆ ನಾನೇ ಕಾರಣ. ಇಲ್ಲಿ ನೋಡಿ, ನಮ್ಮದು ಇದು ನಮ್ಮದು ಹಾಲಿನ ಬ್ರ್ಯಾಂಡ್, ಈ ಪ್ಯಾಕೆಟಿಂಗು ನಮ್ಮದು ಇಲ್ಲಿ ಹಾಲಲ್ಲಿ ಹೋಗ್ತಾ ಇರೋದು. ಆಮೇಲೆ ಪ್ಲಸ್ ನಮ್ಮದು ನೋಡಿ A2 milk ಅಂತ ಅಲ್ಲಿ ಪ್ಯಾಕೆಟಿಂಗಲ್ಲಿ ಹೋಗುತ್ತೆ, 120 ರೂಪಾಯಿ ಲೀಟ್ರು. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಲಾಸ್ ಹೇಗಾಗುತ್ತೆ ಅಂದರೆ ನಾವು ಮ್ಯಾನೇಜ್ಮೆಂಟು ಯಾವ ರೀತಿ ಮಾಡ್ತಿದ್ದೀವಿ, ಯಾವ ರೀತಿ ನಷ್ಟ ಅನುಭವಿಸ್ತೀವಿ ಅನ್ನೋದನ್ನು ಕೆಲವೊಂದು ಮ್ಯಾನೇಜ್ಮೆಂಟ್ ಐಡಿಯಾಸ್ ಇದ್ದಾವೆ. ಅದಕ್ಕೆ ನನ್ನ ಐಡಿಯಾ ಫಾರ್ಮಿಂಗ್ ಐಡಿಯಾಸ್ ಅಂತ ಯಾಕೆ ಹೆಸರಿಟ್ಟಿದ್ದೀನಿ ಅಂದರೆ, ಕೆಲವೊಂದನ್ನು ಮಾಡಬೇಕಾದ್ರೆ, ಏನಾದರೂ ಒಂದು ಕೃಷಿ ಮಾಡಬೇಕಾದ್ರೆ ಅದ್ರ ಬಗ್ಗೆ ಮಾಹಿತಿ ಇಟ್ಕೊಂಡು ಮಾಡಬೇಕು. ನನಗೂ ಇದು ಯಾವ ರೀತಿಯಾದ ಮಾಹಿತಿ ಇರಲಿಲ್ಲ. ನನಗೆ ಮಾಹಿತಿ ತೊಗೊಂಡು ನಾನು ಮಾಡಿದ್ದೀನಿ, ನಷ್ಟ ಅನುಭವಿಸಿದ್ದೀನಿ. ಆದರೆ ಈಗ ಲಾಭಾಂಶ ಕಾಣ್ತಿದ್ದೀನಿ. ಹೆಚ್ಚು ಕಡಿಮೆ ಒಂದು 5-6 ವರ್ಷದಿಂದ ಲಾಭಾಂಶ ಕಾಣ್ತಿದ್ದೀನಿ. ಲಾಭಾಂಶ ಅಂದರೆ ಒಳ್ಳೆ ಮಟ್ಟಿಗೆ ನಾನು ಲಾಭಾಂಶ ಕಾಣ್ತಿದ್ದೀನಿ. ಇಲ್ಲಿ ನೀವು 1 ಎಕರೆ ಜಮೀನಿರಲಿ, ಅರ್ಧ ಎಕರೆ ಜಮೀನಿರಲಿ, ಅಲ್ಲ ಜಮೀನು ಇಲ್ಲದೇ ಇರೋರಾಗಲಿ, ನನಗೆ ಆದಷ್ಟು ಈ ಯೂಟ್ಯೂಬಲ್ಲಿ ಕಾಮೆಂಟ್ ಮಾಡಿ. ಕರ್ನಾಟಕದ ಯಾವುದೇ ಭಾಗದಲ್ಲಿರಿ, ನಾನಲ್ಲಿ ಬರ್ತೀನಿ. ಬಂದು ನನ್ನಲ್ಲಿರುವಂಥ ಕೆಲವೊಂದು ಅಂಶನ ನಾನು ನಿಮ್ಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಕೆಲವೊಂದು ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ದಯವಿಟ್ಟು ಡೈರಿ ಶುರು ಮಾಡಬೇಡಿ. ಯೂಟ್ಯೂಬ್ ಚಾನಲಿಂದ ನಿಮಗೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಹೊರತು ನಿಮಗೆ ಅದರಿಂದ ಯಾವುದೇ ಕಾರಣಕ್ಕೂ ಲಾಭ ಆಗೋಲ್ಲ. ನೀವು ನನ್ನ ಯೂಟ್ಯೂಬ್ ಚಾನಲ್ ಬನ್ನಿ, ಯಾವುದೇ ವಿಷಯನ ನನಗೆ ಎಕ್ಸ್ಪ್ಲೇನ್, ನಿಮ್ಗೆ ಏನಾದರೂ ಮಾಹಿತಿ ಬೇಕಾದರೆ ಕೇಳಿ, ಎಲ್ಲ ರೀತಿಯಿಂದನೂ ನಾನು ಪ್ರೋತ್ಸಾಹಿಸ್ತೀನಿ. ಸರ್ಕಾರದಿಂದ ಬರುವಂಥ ಅನುದಾನದಿಂದ ಹಿಡಿದು, ಸರ್ಕಾರದಿಂದ ಹೈನುಗಾರಿಕೆಗೆ ಬರೋ ಪ್ರೋತ್ಸಾಹ ಧನದಿಂದ ಹಿಡಿದು, ಸರ್ಕಾರದಿಂದ ಯಾವ ರೀತಿ ಅನುಕೂಲ ಇದೆ, ಯಾವ ರೀತಿ ಲೋನಿಗಿದೆ, ಎಲ್ಲ ನಾನು ನಿಮಗೆ ಮಾಹಿತಿ ನಾನು ಶೇರ್ ಮಾಡ್ತೀನಿ. ದಯವಿಟ್ಟು ಈ ನಾನು ವೀಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದರೆ, 4 ಜನರಿಗೆ ಹೆಲ್ಪ್ ಆಗಲಿ ಅಂತ ಅಷ್ಟೇ. ನಾನಿವತ್ತು ಈ ಹೈನುಗಾರಿಕೆ ಉದ್ಯಮ ಆಗಲಿ, ಕುರಿ ಸಾಕಾಣಿಕೆ ಅಂತ, ಕೋಳಿ ಸಾಕಾಣಿಕೆ ಎಲ್ಲ ರೀತಿಯಿಂದ ನಾನು ನನ್ನಿರೋ ಜಮೀನಲ್ಲಿ 27 ಎಕರೆ ಜಮೀನಿರೋದು, ಎಲ್ಲ ರೀತಿಯೂ ಕೃಷಿಯಲ್ಲಿ ನಾನು ಅಳವಡಿಸ್ಕೊಂಡಿದ್ದೀನಿ. ಬಟ್ ಇದರಿಂದ ತಮಗೂ ಅನುಕೂಲ ಆಗಲಿ ಅಂತ ನಾನು ವೀಡಿಯೋ ಮಾಡಿದ್ದೀನಿ. ಏನಾದರೂ ಇದ್ದರೆ ನಾನು ಕೇಳಿ. ಆಮೇಲೆ ಅಲ್ಲಿ ನಾನು ಕೆಲವು ಎಲ್ಲರದ್ದು ಹಾಕೋಕ್ಕಾಗಲ್ಲ, ಒಬ್ರದ್ದು ಇಬ್ಬರದ್ದು ಯಾರ್ದು ನಾನು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಆದಷ್ಟು ಇದನ್ನು ಶೇರ್ ಮಾಡೋಕ್ಕೆ ಪ್ರಯತ್ನ ಪಡಿ. ಯಾಕಂದರೆ ಮಾಹಿತಿನ ಯಾವತ್ತೂ ನಾವು ಬೇರೆ ಕಡೆ ಕೊಡೋದ್ರಿಂದ ಇದರಿಂದ ಏನೂ ಲಾಸ್ ಆಗೋಲ್ಲ. ಮಾಹಿತಿಯಿಂದ ಯಾರಿಗಾದರೂ ಒಬ್ಬರು ಒಳ್ಳೆಯದಾಗತ್ತೆ ಅಂದರೆ ಸಂತೋಷ ಪಡೋಣ. ಓಕೆ, ನಾನು ಅದನ್ನು ವೀಡಿಯೋನು ಶೇರ್ ಮಾಡ್ತೀನಿ, ಅದನ್ನು ನೋಡಿ. ಹಾಂ.